ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ಮದುವೆ ಕಾಣುವುದು ಹಲವಾರು ಅರ್ಥಗಳನ್ನು ಹೊಂದಿರಬಹುದು ಹಾಗೂ ಇದು ಕನಸು ಕಾಣುವ ವ್ಯಕ್ತಿಯ ಜೀವನ ಪರಿಸ್ಥಿತಿಯಿಂದ ಸಂಬಂಧಿಸಿದಂತೆ ವ್ಯಾಖ್ಯಾನವಾಗಬಹುದು. ಕನ್ನಡದಲ್ಲಿ ಕನಸುಗಳಿಗೆ ಸಂಬಂಧಿಸಿದಂತೆ ಸಾಮಾನ್ಯವಾಗಿ ನಂಬಿಕೆಗಳು ಈ ರೀತಿ ಇರುತ್ತವೆ. ಸಕಾರಾತ್ಮಕ ಅರ್ಥ: ಮದುವೆ ಕನಸು ಹೊಸ ಆರಂಭವನ್ನು, ಬದಲಾಗುವ ಜೀವನದ ಹಂತಗಳನ್ನು ಅಥವಾ ಹೊಸ ಜವಾಬ್ದಾರಿಗಳನ್ನು ಸೂಚಿಸಬಹುದು. ನಿಮ್ಮ ಜೀವನದಲ್ಲಿ ನೀವು ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಿದ್ಧರಾಗುತ್ತಿದ್ದೀರಿ ಎಂಬುದನ್ನು ಈ ಕನಸು ಸೂಚಿಸಬಹುದು. ನಕಾರಾತ್ಮಕ ಅರ್ಥ: ಕೆಲವೊಮ್ಮೆ ಮದುವೆ ಕನಸು ಕಠಿಣ ಬದಲಾವಣೆಗಳು ಅಥವಾ ಜೀವನದಲ್ಲಿ ಬೇರೆಯವರ ನಿರೀಕ್ಷೆಗಳನ್ನು ಪೂರೈಸುವ ಒತ್ತಡಗಳನ್ನು ಸಂಕೇತಿಸಬಹುದು. ನಿಮ್ಮ ಸಂಬಂಧಗಳಲ್ಲಿ ಇರುವ ಆಳವಾದ ಭಾವನೆಗಳು ಅಥವಾ ಭಯಗಳನ್ನು ಈ ಕನಸು ಪ್ರತಿಬಿಂಬಿಸಬಹುದು. ಆಧ್ಯಾತ್ಮಿಕ ದೃಷ್ಟಿಯಿಂದ ಇದನ್ನು ಜೀವನದ ಪರಿಪೂರ್ಣತೆಯ ಸಂಕೇತವಾಗಿ, ಶಾಂತಿ ಅಥವಾ ಜ್ಞಾನದ ಒಂದು ಹಂತಕ್ಕೆ ತಲುಪಿರುವುದಾಗಿ ಊಹಿಸಬಹುದು. ಕನಸುಗಳು ಬಹಳ ವೈಯಕ್ತಿಕವಾಗಿರುತ್ತವೆ ಹಾಗೂ ಅರ್ಥವನ್ನು ನೀವು ಅನುಭವಿಸುತ್ತಿರುವ ಇತ್ತೀಚಿನ ಘಟನೆಗಳು ಅಥವಾ ಭಾವನೆಗಳ ಮೇಲೆ ಆಧರಿಸಬಹುದು. ಕನಸಿನಲ್ಲಿ ಮದುವೆ ಕಾಣುವ ಅರ್ಥವನ್ನು ಇನ್ನಷ್ಟು ವಿವರವಾಗಿ ನೋಡಿದರೆ ಇದು ನಂಬಿಕೆ, ಆಧ್ಯಾತ್ಮಿಕ ಧಾರ್ಮಿಕ ಪದ್ಧತಿಗಳು ಮತ್ತು ವೈಯಕ್ತಿಕ ಜೀವನದ ಭಾವನೆಗಳಿಂದ ಪ್ರೇರಿತವಾಗಿರುತ್ತದೆ. ಜೀವನದಲ್ಲಿ ಬದಲಾವಣೆಗಳು. ಮದುವೆ ಕನಸುಗಳು ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ಬರಲಿವೆ ಎಂಬ ಸೂಚನೆ ಇರಬಹುದು. ಇದು ಹೊಸ ಪ್ರಾರಂಭ, ಹೊಸ ಜವಾಬ್ದಾರಿ ಅಥವಾ ಸಂಬಂಧಗಳಲ್ಲಿ ಸಿಲುಕಿರುವ ಅನುಭವದ ಸಂಕೇತವೂ ಆಗಿರಬಹುದು. ಮನಸ್ಸಿನ ಆಳವಾದ ಭಾವನೆಗಳು. ನೀವು ಒಂಟಿತನ ಅಥವಾ ಭರವಸೆಗಾಗಿ ಹಂಬಲಿಸುತ್ತಿದ್ದೀರಾ ಅಥವಾ ನಿಮ್ಮ ಸಂಬಂಧದಲ್ಲಿ ಖಾತರಿಯ ಕೊರತೆ ಉಂಟೆ? ಮದುವೆ ಕನಸುಗಳು ಈ ಭಾವನೆಗಳನ್ನು ಪ್ರತಿಬಿಂಬಿಸಬಹುದು. ಕೆಲವು ವೇಳೆ ಇದು ನಿಮ್ಮ ಬಾಳಿಗೊಂದು ಸಮತೋಲನವನ್ನು ತರುವ ಉದ್ದೇಶವಿರಬಹುದು. ನೀವು ಮದುವೆಯಾಗುತ್ತಿದ್ದೀರಾ? ನಿಮ್ಮ ಭಾವನೆಗಳು ಅಥವಾ ನಿರ್ಧಾರಗಳಿಗೆ ಸಂಬಂಧಿಸಿದ ಪ್ರಮುಖ ಬದಲಾವಣೆಯ ಸಂಕೇತವಾಗಿರಬಹುದು. ಇತರರ ಮದುವೆ ನೋಡುತ್ತಿದ್ದೀರಾ? ಇತರರ ಜೀವನದ ಬದಲಾವಣೆಗಳು ನಿಮಗೆ ಪ್ರಭಾವ ಬೀರುತ್ತಿವೆ ಅಥವಾ ನೀವು ಭಿನ್ನತೆಯ ನಿರೀಕ್ಷೆಯಲ್ಲಿದ್ದೀರಿ ಎಂಬುದರ ಸೂಚನೆ ಆಗಿರಬಹುದು. ಆಧ್ಯಾತ್ಮಿಕತೆಯ ದೃಷ್ಟಿ. ಕನಸಿನಲ್ಲಿ ಮದುವೆ ಕಾಣುವುದು ನೀವು ಒಳಮನಸ್ಸಿನ ಶಾಂತಿ ಅಥವಾ ಬದಲಾವಣೆಯ ಹಾದಿಯನ್ನು ಹುಡುಕುತ್ತಿರುವುದಾಗಿ ಅರ್ಥೈಸಬಹುದು. ಇದು ಉನ್ನತ ಮಾನಸಿಕ ಸ್ಥಿತಿಯನ್ನು ತಲುಪುವ ಸಂಕೇತವೂ ಆಗಿರಬಹುದು. ವ್ಯಕ್ತಿಗತ ಅಭಿಪ್ರಾಯ ಮತ್ತು ಭಾವನೆ. ನಿಮ್ಮ ಇತ್ತೀಚಿನ ಘಟನೆಗಳು, ಆಸೆ, ಆಕಾಂಕ್ಷೆಗಳು ಮತ್ತು ಭಯಗಳು ಕನಸಿನಲ್ಲಿ ಮದುವೆ ಎಂಬ ರೂಪದಲ್ಲಿ ವ್ಯಕ್ತವಾಗಬಹುದು. ನೀವು ಏನನ್ನು ಅನುಭವಿಸುತ್ತಿದ್ದೀರೋ ಅದನ್ನು ಸರಿಯಾಗಿ ಅರಿತುಕೊಳ್ಳುವುದು ಈ ಕನಸಿನ ಅರ್ಥವನ್ನು ಸಂಪೂರ್ಣವಾಗಿ ತಿಳಿಯಲು ಸಹಾಯ ಮಾಡುತ್ತದೆ. ನಿಮ್ಮ ಕನಸು ಮತ್ತು ಇದಕ್ಕೆ ಸಂಬಂಧಿಸಿದ ಭಾವನೆಗಳ ಬಗ್ಗೆ ಹೆಚ್ಚು ತಿಳಿಸಿದರೆ ನಿಖರವಾದ ಅರ್ಥವನ್ನು ವಿವರಿಸಲು ಸಹಾಯವಾಗಬಹುದು. ವಿವಾಹದ ಸ್ಥಳ, ವಾತಾವರಣ ಮತ್ತು ಪರಿಸ್ಥಿತಿಗಳ ಮಹತ್ವ. ಕನಸಿನಲ್ಲಿ ಮದುವೆ ದೃಶ್ಯವೂ ಕೂಡ ಅದರ ಅರ್ಥವನ್ನು ನಿರ್ಧರಿಸಲು ಮುಖ್ಯವಾಗಿದೆ. ವಿವಾಹದ ಸ್ಥಳ, ಅರಮನೆ ಅಥವಾ ದೊಡ್ಡ ಸ್ಥಳ, ಯಶಸ್ಸು, ಗೌರವ ಅಥವಾ ಬದಲಾವಣೆಗಳಿಗೆ ಸಿದ್ಧತೆ.
ಸಾಧಾರಣ ಸ್ಥಳ. ಜೀವನದಲ್ಲಿ ಸಣ್ಣ ಬದಲಾವಣೆಗಳು, ಸಾಮಾನ್ಯ ದೈಹಿಕ ಅಥವಾ ಭಾವನಾತ್ಮಕ ಅವಸ್ಥೆಗಳು. ವಾತಾವರಣ. ಸಂತೋಷಕರ ಮದುವೆ. ನೀವು ಜೀವನದ ಹೊಸ ಹಂತವನ್ನು ಸ್ವಾಗತಿಸಲು ಸಿದ್ಧವಾಗಿದ್ದೀರಿ ಎಂಬುದನ್ನು ಈ ಕನಸು ಸೂಚಿಸಬಹುದು. ನೋವು ಅಥವಾ ಗೊಂದಲ. ಇದು ನೀವು ಬಯಸದ ಬದಲಾವಣೆ ಅಥವಾ ನಿರೀಕ್ಷೆಗಳ ತೋರ್ಪಡಿಕೆಯಾಗಿರಬಹುದು. ನೀವು ಸಣ್ಣವರಾಗಿದ್ದೀರಾ ಅಥವಾ ಅನಾನುಕೂಲ ಸ್ಥಿತಿಯಲ್ಲಿದ್ದೀರಾ? ನೀವು ಜೀವನದಲ್ಲಿ ಒತ್ತಡ ಅಥವಾ ಚಿಂತೆ ಅನುಭವಿಸುತ್ತೀರಿ ಎಂಬುದನ್ನು ಈ ಕನಸು ಸೂಚಿಸಬಹುದು. ಸಂಗಾತಿಯನ್ನು ನೋಡಲಾಗುತ್ತಿದೆಯೇ? ಈ ಸಂಗಾತಿಯು ನಿಮ್ಮ ಬಾಳಿನಲ್ಲಿ ಬರುವ ಜನರನ್ನು, ಭಾವನೆಗಳನ್ನು ಅಥವಾ ಸಿದ್ಧಾಂತಗಳನ್ನು ಪ್ರತಿನಿಧಿಸಬಹುದು. ಕನ್ನಡ ಸಂಪ್ರದಾಯದಲ್ಲಿ ಕನಸುಗಳನ್ನು ಕೆಲವು ಬಾರಿ ಶುಭ ಶಕುನ ಅಥವಾ ಕಠಿಣ ವಿದ್ಯಮಾನಗಳ ಸೂಚನೆ ಎಂದು ಬಣ್ಣಿಸಲಾಗುತ್ತದೆ. ಶುಭ ಶಕುನ. ಮದುವೆ ಕನಸು ನಿಮ್ಮ ಜೀವನದಲ್ಲಿ ಒಳ್ಳೆಯ ಬೆಳವಣಿಗೆ ಅಥವಾ ಹೊಸ ಯೋಚನೆಗಳಿಗೆ ದಾರಿ ಮಾಡಿಕೊಡಬಹುದು. ಇದು ನಿಮ್ಮ ಬಾಳಿನಲ್ಲಿ ಸಂತೋಷ, ಪ್ರಗತಿ ಅಥವಾ ಶಾಂತಿಯ ಸಂಕೇತವಾಗಿ ಕಾಣಬಹುದು. ಅಶುಭ ಸೂಚನೆ. ಕೆಲವೊಮ್ಮೆ ಮದುವೆ ಕನಸು ಕಠಿಣ ಬದಲಾವಣೆಗಳ ಮತ್ತು ತಾತ್ಕಾಲಿಕ ನಷ್ಟದ ಸೂಚನೆ ಎಂದು ವಿವರಿಸಲಾಗುತ್ತದೆ. ಇದನ್ನು ನಿಮ್ಮ ಆತ್ಮಸ್ಥಿತಿ ಅಥವಾ ಅಸ್ಥಿರ ಮನೋಭಾವನೆಯ ಸೂಚನೆ ಎಂದುಕೊಳ್ಳಬಹುದು. ಮದುವೆಯ ಪ್ರಕಾರ. ಅನಿಶ್ಚಿತ ಮದುವೆ. ನಿಮ್ಮ ಜೀವನದಲ್ಲಿ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳುವಲ್ಲಿ ಗೊಂದಲ. ನೀವು ಆಧುನಿಕ ಜೀವನ ಮತ್ತು ಸಂಪ್ರದಾಯಗಳ ನಡುವಿನ ಸಂಘರ್ಷವನ್ನು ಎದುರಿಸುತ್ತಿದ್ದೀರಿ. ಕೌಟುಂಬಿಕ ಮದುವೆ. ಸಂಬಂಧಗಳ ಮೇಲೆ ಪ್ರಭಾವ ಬೀರುವ ಪ್ರಸ್ತುತ ಸಂಗತಿಗಳು. ಸಲಹೆ: ನೀವು ಈ ರೀತಿಯ ಕನಸುಗಳನ್ನು ಅನುಭವಿಸಿದ ನಂತರ ನಿಮ್ಮ ಭಾವನೆಗಳನ್ನು ಗಮನಿಸಿ. ಸಂತೋಷ, ಶಾಂತಿ. ಈ ಕನಸು ಸಕಾರಾತ್ಮಕವಾಗಿದೆ. ಗೊಂದಲ, ಭಯ. ಇದು ನಿಮ್ಮ ಜೀವನದಲ್ಲಿ ಬದಲಾವಣೆ ಅಥವಾ ಒತ್ತಡವನ್ನು ಪ್ರತಿನಿಧಿಸುತ್ತಿರಬಹುದು. ನಿಮ್ಮ ಜೀವನದ ಇತ್ತೀಚಿನ ಘಟನೆಗಳು ಮತ್ತು ಭಾವನೆಗಳನ್ನು ಹೆಚ್ಚಿನ ವಿವರಗಳೊಂದಿಗೆ ಹಂಚಿಕೊಂಡರೆ ಇನ್ನಷ್ಟು ಆಳವಾದ ವ್ಯಾಖ್ಯಾನ ನೀಡಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.